Hello, welcome back to my new vlog. ಇವತ್ತು ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡೆ ನಾನು ಆ್ಯಕ್ಚುಲಿ. ಪ್ರಮೋದರೇ ಮಾಡು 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 ಅಂದರು. ಸೊ ಅದೇನು ಬೆಳಗ್ಗೆಯಿಂದ ಏನು ರೆಡಿನೂ ಆಗಿಲ್ಲ, ಏನೂ ಆಗಿಲ್ಲ ಗೈಸ್, ಸುಮ್ಮನೆ ಬೇಜಾರು. ನಮ್ಮ ಅಣ್ಣನ ಬರ್ಡೇ, ಸೊ ಅವನಿದ್ದೀರಿ ಎಷ್ಟೆಲ್ಲ ಸೆಲೆಬ್ರೇಷನ್ ಮಾಡ್ಬೋದಿತ್ತಲ್ಲ ಅಂತ ಅಷ್ಟೇ. ನಾನು ಇಷ್ಟೊತ್ತು ಗಂಟೆ ತಳ್ಳಾಡಿ ನೂಕಾಡಿ ಎರಡೂವರೆಗೆ ಶುರು ಮಾಡ್ತಾಯಿದ್ದೀನಿ. ಸೊ ಅವರು ಈ ಮಿಲೆಟ್ಸ್ನೂ ತಿನ್ನೋಕ್ಕೆ ಬಿಡ್ತಾಯಿಲ್ಲ, ಅಷ್ಟು ಟಾರ್ಚರ್ ಕೊಡ್ತವ್ರೆ ಗೈಸ್. ಇರ್ರಿ ತಿನ್ಬಿಟ್ಟು ಶುರು ಮಾಡ್ತೀನಿ ಅಂತ ಅಂತ ಇದ್ದೀನಿ, ಬಿಡ್ತಾನೆ ಇಲ್ಲ. ಏನ್ರಿ
ಏನು ತಿನ್ ಶುರು ಮಾಡೋದು ನೀನು?
ಮಿಲೆಟ್ಸ್
ಕೊಟ್ಟ ತಕ್ಷಣ ತಿನ್ಬೇಕು ತಾನೆ.
ಸುಡ್ತಾಯ್ತಾ?
ಸೋಡಾನೇ ಕುಡಿಬೇಕು, ಏನು ಆರೋದ್ಮೇಲೆ ಅದೇನಿದ?
ಆಮೇಲೆ ಒಂದು ಶೂಟ್ ಇತ್ತು, ಒಂದು ಶೂಟ್ ಮುಗಿಸ್ಕೊಂಡು ಶೂಟ್ ಮಾಡೋಕ್ಕೂ ಇವತ್ತು ಬೇಜಾರು. ಸೊ ಇಲ್ಲ ಪಾಪ,
ಶೂಟ್ ಮಾಡೋಕ್ಕೂ ಬೇಜಾರಲ್ಲ, ಶೂಟ್ ಮಾಡೋಕ್ಕೂ ಕಿರಿಕಿರಿ ಒಳಗೆ ರೇಗದು ಬರೀ ಇದು ಮಾಡೋದು ಅದೇ ಮಾಡ್ತಿದ್ದಾಳೆ.
ಇವತ್ತು ಬೇಜಾರು ಗೊತ್ತು ತಾನೇ ನಿನಗೆ, ನಾನು ಅಲ್ಲಿ ಮಾತಾಡೋದು.
ಅದಕ್ಕೆ ತಾನು ಮಾಡಿರೋ ತಪ್ಪು. ಹಾಲಿಗೆ ಹಾಲಿಗೆ ಪಾತ್ರೆ ಹಂಗೆ ಇಟ್ಬಿಟ್ಟು ಹಾಲು ಪಾತ್ರೆ ಎಲ್ಲ ಫುಲ್ ಸೀದೋಗೈತೆ, ಅದಕ್ಕೆ ಹಾಲು ಇದ್ಬಿಟ್ಲು. ಅದು ಬಂದೆಲ್ಲ ಕಪ್ಪು ಕಪ್ಪು ಮೇಲ್ಗಡೆ ತೇಲ್ತೈತೆ, ನಾನು ನೋಡಿಲ್ಲ. ಅಲ್ಲಿ ನೋಡಿದ್ಯಾ ಎಲ್ಲ ಹೆಂಗೆ ತೇಲ್ತೈತೆ ಅಂತ ನನಗೆ ಬೈತಾವಳೆ.
ಏ ಹ್ಞೂ ಈ ಮಿಲೆಟ್ಸ್ನ ಹಾಲಲ್ಲಿ ಕುಡಿದ್ರೆ ಸೂಪರಾಗಿರುತ್ತೆ ನೀರಿಗಿನ್ನ.
ಅಂದರೆ ಹಾಲು ಕ್ಯಾಲ್ಶಿಯಮ್ ಅಲ್ವಾ, ಆ ಕ್ಯಾಲ್ಶಿಯಮು ಒಟ್ಟಿಗೆ ಆ್ಯಡ್ ಆಗುತ್ತೆ. ಇದರಲ್ಲಿ ನಿಮಗೆ ನ್ಯೂಟ್ರಿಯೆಂಟ್ಸು ಪ್ರೋಟೀನ್ಸ್ ಎಲ್ಲ ಇರುತ್ತೆ. ವಿತ್ ಕ್ಯಾಲ್ಶಿಯಮ್ ಅಂತಂದರೆ ಇನ್ನೂ ಎಕ್ಸ್ಟ್ರಾ ನಿಮಗೆ ಸ್ಟ್ರೆಂತ್ ಸಿಗುತ್ತೆ. ಸೊ ಹಾಗಾಗಿ ಹಾಲಲ್ಲೇ ಪ್ರಿಪೇರ್ ಮಾಡಿಬಿಟ್ಟು ಕೊಟ್ಟರೆ ಬೆಟರ್ ನನ್ನ ಪ್ರಕಾರ.
ಆಮೇಲೆ ನಮ್ಮಣ್ಣ ಏನೇನು ಕೊಡಿಸ್ತಿದ್ದ ನನಗೆ, ಏನೇನು ಮಾಡ್ತಿದ್ದ ಎಲ್ಲ ಹೇಳ್ತಾ ಇದ್ದೆ. ನಮ್ಮ ಅಣ್ಣ ಇದ್ದಿದ್ರೆ ಗೈಸ್ ನಾನು ಪ್ರಮೋದ್ ಅವ್ರನ್ನ ಮದುವೆನೇ ಆಗ್ತಿರ್ಲಿಲ್ಲ. ಈ ಇವಾಗ ಏನು ಏಜ್ ಇದೆ ನಂದು, ಈ ಈ ಕರೆಕ್ಟಾಗಿ ನನ್ನ ಮದುವೆ ಮಾಡ್ತಾಯಿದ್ರು ನಮ್ಮಣ್ಣ ಇದ್ದಿದ್ರೆ. ನಮ್ಮಣ್ಣ ಇಲ್ಲದೇ ಇರೋ ಕಾರಣ ಅವನು ಡೆತ್ತಾಗಿ ಒನ್ ಇಯರ್ ಒಳಗಡೆ ಮದುವೆ ಮಾಡಬೇಕು ಅಂದ್ಬಿಟ್ಟು ಅವನು ಆಗಸ್ಟು ತರ್ಟಿ ಫಸ್ಟು ಅವನು ಡೆತ್ ಆಗಿದ್ದು. ಸೊ ಇನ್ನು ಅವ್ನು ಇನ್ನೇನು ಫಿಫ್ಟೀನ್ ಡೇಸ್ಗೆ ಒನ್ ಇಯರ್ ಕಂಪ್ಲೀಟ್ ಆಗಿಬಿಡುತ್ತೆ, ಅಷ್ಟರಲ್ಲಿ ಮದುವೆ ಮಾಡಬೇಕು ಅಂದ್ಬಿಟ್ಟು ಆಗಸ್ಟು ಲೆವೆನ್ಗೆ ನಮ್ಮದು ಮದುವೆ ಆಗಿತ್ತು.
ಮದುವೆ ಆಗಿತ್ತು ಟೂ ತೌಸಂಡ್ ನೈನ್ಟೀನ್.
ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು ಏನಾಯಿತು ಏನಾಯಿತು ಅಂತ. ಅದ್ರ ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಹೊಸ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರಲ್ಲ, ನಾನು ಮತ್ತೆ ಮತ್ತೆ ಹೇಳೋಕೆ ನನಗೆ ಇಷ್ಟ ಆಗಲ್ಲ. ಸೊ ನೀವು ಚೆಕ್ಔಟ್ ಮಾಡಿ. ನಂದು ಕ್ಯೂ ಆ್ಯಂಡ್ ಎನಲ್ಲಿ ಸ್ಟಾರ್ಟಿಂಗು ನಮ್ಮ ಯೂಟ್ಯೂಬ್ ಶುರು ಮಾಡಿದಾಗ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ Bhoomika Pramod channel ಅಂತ ಹೊಡೆದ್ರೆ ಅದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ನಮ್ಮ ಅಣ್ಣಂಗೆ ಏನಾಗಿತ್ತು ಅಂದ್ಬಿಟ್ಟು ಸೊ ಆ ವಿಡಿಯೋದಲ್ಲಿದೆ, ನೀವು ನೋಡ್ಬೋದು. ಎಸ್, ಆಮೇಲೆ ಸಿಗ್ತೀನಿ ಗೈಸ್. ನಾನು ಪ್ರಮೋದ್ ಅವರು ಡ್ರಾ ಮಾಡ್ತಿದ್ದಂಗೆ ದುಡ್ಡನ್ನ ಎತ್ತಿ ಇಟ್ಕೊಂಡ್ಬಿಟ್ಟಿದ್ದಾರೆ. ನೀನು ಖರ್ಚು ಮಾಡ್ತೀಯಾ, ನಾನು ಆಮೇಲೆ ಕೊಡ್ತೀನಿ, ಗೋಲ್ಡ್ ತೊಗೊಳ್ಳುವಾಗ ಕೊಡ್ತೀನಿ ಅಂದ್ಬಿಟ್ಟು ಕಿತ್ಕೊಂಡ್ಬಿಟ್ಟವ್ರೆ ಗೈಸ್. ನನ್ನ ಬ್ಯಾಂಕ್ ರಿಯಲ್ ಬ್ಯಾಂಕ್ ಯಾರು ಗೊತ್ತಾ? ಇವರು. ಯಾರಾದ್ರು ಕೇಳ್ತಾವ್ರೆ ದುಡ್ಡು ಕೊಡ್ರಿ ಅಂದರೆ ಏ ಹೋಗು ಭಂಗ ಮಾಡೋಗು ಅಂದ್ಬಿಡ್ತಾರೆ. ರಿಯಲ್ ಬ್ಯಾಂಕ್ ಇದು ನನ್ನ ಎ ಟಿ ಎಮ್ಮು. ಯಾಕ್ರಿ ರೀ ನಾನು ಹೈಟ್ ಇದ್ದೀನಿ ನೋಡು, ಕೊಳ್ಳಿ ಅಂತ.
ಏನು
ಇನ್ನಷ್ಟು ಹೈಟ್ ಇಲ್ಲ ನಾನು.
ಹ್ಞೂ ಇಲ್ಲ ತೋರಿಸ್ತೀನಿ.
ಏ ಗೈಸ್ ನನ್ನ ಕೊಳ್ಳಿ ಕೊಳ್ಳಿ ಅಂತಾರೆ ಗೈಸ್ ಇವರು. ನಿಜ ನನ್ನ ಕೊಳ್ಳಿ ಇಲ್ಲ ಗೊತ್ತಾ?
ಸೊ ಎಸ್, ಆಮೇಲೆ ಸಿಗ್ತೀನಿ guys.
ಸರಿ ಆಯಿತು, ತಿನ್ಕೊಂಡ್ಬಿಡ್ಬೇಕು. ಏನು?
What?
ಏನು?
Tell me once.
ಹಾಂ, ಫಸ್ಟ್ ಏನೇ ಪ್ರಿಪೇರ್ ಮಾಡೋಕ್ಕೆ ಮುಂಚೆ ಫಸ್ಟು ಗ್ಯಾಸ್ ಹಚ್ಬಿಟ್ಟು ಒಂದು ತಪ್ಪಲೆ ಇಟ್ಬಿಡ್ಬೇಕು ಅಂತ ನನಗೆ ಗೊತ್ತಿರಲಿಲ್ಲ ಅಪ್ಪ. ಪ್ರಿಪೇರ್ ಮಾಡೋಕ್ಕಿಂತ ಮುಂಚೆನೇ ಇದೆಲ್ಲ ಮಾಡಬೇಕು.
How to prepare this?
ಹಾಂ, how to prepare ಅಂತಂದರೆ ಫಸ್ಟು ಅದನ್ನು ನೀಟಾಗಿ ಕಲಿಸ್ಕೋಬೇಕು ನೀರಲ್ಲಿ. ಆ ಪೌಡರ್ನ ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಒಂದು ಸೈಡಿಗೆ ಇಟ್ಕೊಂಡು, ಆಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಹಾಲು ಹಾಕಿ.
ಇಲ್ಲಿ ರಿಯಲ್ ಆಗಿ ಮಾತಾಡ್ದಲ್ಲ ಹಂಗೆ ಹೇಳು.
ಯಾವುದು?
ಇಲ್ಲಿ ನೀನು ನನಗೆ ಆಡ್ಕತೀಯಲ್ಲ,
ಏನಂತ? ಹಾಂ, ಅದೇ ಕಾಮನ್ ಸೆನ್ಸ್ ಇಲ್ಲ ನಿನಗೆ, ಹೆಂಗೆ ಪ್ರಿಪೇರ್ ಮಾಡಬೇಕು ಅಂತ ಗೊತ್ತಿಲ್ಲ. ಸುಮ್ಮನೆ ವಿತೌಟ್ ಪ್ರಿಪ್ರೇಷನ್ ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹಾಂ ಆಗಿಲ್ಲ ಹಿಂಗೆ ಹಂಗೆ ಹಿಂಗೆ ಹಿಂಗೆ ಅಂತ ಕೂಗಾಡೋದಲ್ಲ, ನಿಧಾನಕ್ಕೆ ಪ್ರಿಪೇರ್ ಮಾಡಬೇಕು.
ಏನಕ್ಕೆ ಬೈತವ್ರೆ ಅಂದರೆ ಸ್ವಲ್ಪ ಉಪ್ಪು ಹಾಕ್ಬಿಡಿದೆ ಗೈಸ್.
ಹಾಲು ಒಳಗಡೆನೆ ಪಟ್ಟಂತ ಉಪ್ಪು ಹಾಕ್ಬಿಟ್ಲು. ಹಾಲು ಕುದೀತೈತೆ, ಉಪ್ಪು ಹಾಕಿದ್ಲು. ನಾನು ಹಾಲು ಒಡೆದೋಗುತ್ತೆ ಅಂತ ಅಂದ್ಕೊಂಡೆ, ಸದ್ಯ ಏನೂ ಆಗಲ್ಲ.
ಯಾಕೆ ಹೊಡೆದೋಗುತ್ತೆ? ಆಗಲ್ಲ. ಆಯಿತು, ಒಂದು ಲೋಟ ನೀರು ಕೊಡು, ತಣ್ಣೀರ ಕೊಡು.
ಹಾಲಿಗೆ ಏನು ಮಿಕ್ಸ್ ಮಾಡೋಕ್ಕೆ ಮುಂಚೆ ಇವೆಲ್ಲ ಬೈತಿದ್ರೆ ಎಸ್ಕೇಪ್ ಮಾಡೋದೇ ಇವರು.
ಏನು ಮಾತಾಡ್ತಾನೆ ಇರ್ತೀಯ ಗೈಸ್, ಹೊಸಿ ಬೈಯಲ್ಲ ಗೊತ್ತಾ ನನಗೆ. ಏಯ್, ಕಮೆಂಟಲ್ಲಿ ನೀವು ಬೈರಿ. Thank you. ತೆಗಿಯಾ? ಏಯ್, ಹಂಗೆ ಕೊಡ್ತೀರ, ಕಾಮನ್ ಸೆನ್ಸ್ ಇಲ್ಲ ಈಗ.
ನೋಡಿ, ಇದು ಮಾಡಿದ್ಲು ಮಲ್ಟಿ ಮಿಲೆಟ್ಸ್, ಈಗ ಉಪ್ಪು ಜಾಸ್ತಿ ಅಂತ ಇಟ್ಟವಳೆ.
ಲೇ ಚಿನ್ನಿ, ಒಂಚೂರು ಇದಾಕಂಡು ಕಲ್ಸ್ಕೊಂಬಾ.
ಕರೆಕ್ಟ್, ಉಪ್ಪು ಜಾಸ್ತಿ ಮಾಡಿದಾಳೆ.
ಚೂರು ಇದಾಕ್ರಿ, ಚೂರು ಬೇಯಿಸು ಇನ್ನೊಂದ್ಸಲ.
ಏನು?
ಚೆನ್ನಾಗೈತೆ ಗೈಸ್. ಅವ್ನು ಸ್ವಲ್ಪ ತಿಂದೆ, ಆಮೇಲೆ ಯಾಕೋ ಜಾಸ್ತಿ ಉಪ್ಪು ಅನ್ನಿಸ್ಬಿಡ್ತು. ನಾನೇ ಮಾಡಿದ ಕೆಲಸ. ಚಿನ್ನ ಅದಕ್ಕೆ ಹಾಕಮ್ಮ, ಅದಕ್ಕೆ ಹಾಕ್ಬಿಟ್ಟು ಒಂಚೂರು ನೀರು ಹಾಕ್ಬಿಟ್ಟು ಕುದಿಸ್ಕೊಡು.
ಸರಿ ಸರಿ ಮೇಡಮ್, ಆಮೇಲೆ ಹಾಂ ಸರಿ ಮೇಡಮ್, ಆಯಿತು.
ನೀರನ್ನ ಇದ್ರ ಪರವಾಗಿಲ್ಲ, ಕುಡ್ಕೋತೀನಿ.
ಹಾಂ ಮೇಡಮ್, ಇನ್ನೇನು?
ಗೈಸ್, ಮುಂಚೆ ಎಲ್ಲ ತುಟಿಲಿ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ನಾನು ಬೆಳಗ್ಗೆ ಹಾಕೊಂಡ್ರೆ ಸಂಜೆವರೆಗೂ ಇರ್ತಾಯಿತ್ತಲ್ವ ರೀ.
ಹ್ಞೂ
ಇವಾಗ ಎಷ್ಟೊತ್ತಿಗೆ ರಿಮೂವ್ ಮಾಡಲಿ ಅಂತ ಅನಿಸುತ್ತೆ, ಏನಕ್ಕೆ ಹೇಳಿ?
ಪಾಪು ಕಿಸ್ ಕೊಡಬೇಕಲ್ಲ ಅದಕ್ಕೆ.
ಅಯ್ಯೋ, ಹೆಂಗೆ ಗೊತ್ತಾಯ್ತು, ಹೆಂಗೆ ಗೊತ್ತಾಯ್ತು ಗೈಸ್? ಇವ್ರೇನು ಗೊತ್ತಾ, ಆಸೆ ಪಾಸೆ ಮಾಡ್ತಾರೆ, ಇಲ್ಲ ಆಸೆ ಮೋಸ ಮಾಡ್ತಾರೆ. ನಾನು ಗೊಂಬೆಗೆ ಕಿಸ್ ಕೊಟ್ಟರೆ ತಳ್ತಾರೆ, ಹೋಗು ಅವಳಿಗೆ ಯಾಕೆ ಅಷ್ಟೊಂದು ಕಿಸ್ ಕೊಡ್ತೀಯ ಅಂತ. ತಾನು ಮಾತ್ರ ನಿನ್ನ ನೀ ಕೊಟ್ರೆ ಪಿಂಪಲ್ ಆಗಲ್ವಾ?
ಪಿಂಪಲ್ ಆಗುತ್ತೆ.
ನಿನ್ನ ಮೀಸೆ ಚುಚ್ಚಲ್ವಾ ಹೇಳು?
ನಾನು ಕೊಡಲ್ಲ, ಕೊಡೋದೇ ಇಲ್ಲ, ನಾನು ಕೊಡೋದೇ ಇಲ್ಲ,
ಸುಳ್ಳು ಹೇಳ್ಬೇಡಪ್ಪ ಮಮ್ಮಿ, ನಿಜ ಹೇಳು, ಪ್ರಾಮಿಸ್ ಮಾಡು.
ನಾನು ಕೊಡೋದೇ ಇಲ್ಲ. ಏನಂತ?
ನನ್ನ ಮೇಲೆ ಆಣೆ ಮಾಡು, ನೀನು ಕಿಸ್ಸೆ ಕೊಡಲ್ಲ ಒಂದು ವೇಳೆಗೆ ದಿನಕ್ಕೆ ಒಂದು ನೂರು ಕೊಡಲ್ಲ ಅಂತ ಆಣೆ ಮಾಡು.
ಒಂದು ಕೊಡಲ್ಲ.
ಒಂದು ಕೊಡಲ್ಲ, ನೂರು ಕೊಡ್ತೀಯಾ? ಗೈಸ್, ಎಷ್ಟು ಕಿಸ್ ಕೊಡ್ತಾರೆ ಗೊತ್ತಾ? ಅದೇನೋ ವೀಡಿಯೋ ನೋಡ್ಬಿಟ್ಟವ್ರಂತೆ ಡಾಕ್ಟ್ರ್ ಏನೋ ಹೇಳೋರು ಅಂದ್ಬಿಟ್ಟು, ಆ ಮಗು ಜೊತೆ ಜಾಸ್ತಿ ಅವಳಿಗೆ ಹೀಗೆ ಟಚ್ ಮಾಡಿಕೊಂಡು ಅವಳಿಗೆ ಮುದ್ದಾಡೋದು ಮಾಡಿದ್ರೆ ಫಾದರು ಮಗುದು ಮೈಂಡು ಅಲ್ಲ ಬ್ರೈನು ಡೆವಲಪ್ ಆಗುತ್ತೆ ಅಂದ್ಬಿಟ್ಟು ನೋಡಿದ್ದಾರೆ.
ಬ್ರೈನ್ ಡೆವಲಪ್ಮೆಂಟ್.
ಏನೋ ಅಯ್ಯೋ ದೇವರೇ, ಕೆಲಸ ಮಾಡೋದು ಬಿಟ್ಬಿಟ್ಟು ಒಂದು ಹತ್ತು ಹತ್ತು ನಿಮಿಷ ಹೋಗಿ ಮುದ್ದಾಡ್ತಾರೆ ಅವರು ಅಷ್ಟು.
ನನಗೆ ಪ್ರಮೋದ್ ಅವರೇ ಊಟ ಮಾಡಿಸ್ತಾ ಇದ್ದರೆ ಜಾಸ್ತಿ ಅವರೇ ತಿನ್ನಿಸೋದು ಗೈಸ್. ಕೂತಿರ್ತೀನಲ್ವ, ಯಾರು ಎಡಿಟಿಂಗು ಅದು ಇದು ಮಾಡ್ತಾ ಇರ್ತೀನಿ, ಆವಾಗ ಅವರೇ ತಿನ್ನಿಸ್ಬಿಡ್ತಾರೆ ನನಗೆ. ಮಂತ್ ಎಂಡ್ ಬಂದರೆ ನನಗೊಂಥರ ಟೆನ್ಷನ್ನು, ಫುಲ್ ಸ್ಟ್ರೆಸ್ಸು, ಫುಲ್ ಮಧ್ಯಾಹ್ನ ಮಿಡಲಲ್ಲೆಲ್ಲ ಆರಾಮಾಗಿರ್ತೀನಿ. ಈ ಮಂತ್ ಫಸ್ಟು ಎಂಡಲ್ಲಂತೂ ಫುಲ್ಲು ಗಜೀಬು, ಮೈಂಡೆಲ್ಲ ಒಂಥರ. ಈಗ ನಾಳೆ ಒಂದು ಗಜಿಬಿಜಿ, ಸಾರಿ ಗಜಿಬಿಜಿ ಆಗಿಬಿಡುತ್ತೆ.
What is this ಗಜೀಬ್?
ನಾಳೆ ಒಂದು ಶೂಟ್ ಒಪ್ಕೊಂಡಿದ್ದೀನಿ.
ಮೈಲೋ
ಹ್ಞೂ ಮೈಲು ಇನ್ನೂ ರಿಸೀವ್ ಆಗಿ ಟ್ವೆಂಟಿ ನೈನ್ ಇದು ಕ್ಲಾತ್ ಡೈಪರು ಅದು ಬೇರೆ ಒಪ್ಕೊಂಡ್ಬಿಟ್ಟಿದ್ದೀನಿ ನಾಳೆ.
ಓ ಇವತ್ತೇ ಮಾಡಿ ಮುಗಿಸ್ಬಿಡುವೆ ತಗೋ ಆಯ್ತು.
ಅದಾದಮೇಲೆ ನಾಡಿದ್ದು ಮೈಲೋ ಬರುತ್ತೆ, ಗೊಂಬೆದು ಅದು ಗೊಂಬೆ ಅರ್ನಿಂಗ್ಸ್ ಅವಳಿಗೆ ಸಪ್ರೇಟ್ ಎತ್ತಿಡ್ತಾ ಇದ್ದೀವಿ. ಎತ್ತಿಡ್ತಾ ಇದ್ದೀವಿ, ಕಷ್ಟ ಬಂದರೆ ಉಪಯೋಗಿಸ್ಕೊತೀವಿ, ಕಷ್ಟ ಬಂದರೆ ಉಪಯೋಗಿಸ್ಕೊತೀವಿ ಗೈಸ್. ಸುಳ್ಳು ಕೇಳಬೇಕು ಅಲ್ವಾ ರೀ
ಹೌದು, ಚೆನ್ನಾಗಿದೆ.
ಗೈಸ್? ಇವಾಗ ಹೊರಗಡೆ ಹೋಗ್ತಾ ಇದ್ವಿ ನಾನು, ಪ್ರಮೋದ್, ಗೊಂಬೆ ಗೊಂಬೆ ಗ್ರೌಂಡ್ ಹಾಕ್ಸೋಣ ಆ್ಯಂಡ್ ಮಟನ್ ಇವತ್ತಾದರೂ ತೆಗ್ದಿದ್ಯಾ ನೋಡೋಣ ಅಂತ. ನೆನ್ನೆನೂ ತೆಗ್ದಿರಲಿಲ್ಲ, ಅದಕ್ಕೆ ಇವತ್ತಾದ್ರು ತೆಗ್ದಿದ್ಯಾ ನೋಡಿಕೊಂಡು ಗೊಂಬೆ ಗ್ರೌಂಡ್ ಹಾಕ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಸೊ ನಮ್ಮ ಸನ್ ರೂಫಲ್ಲಿ ನಿಂತ್ಕೊಳ್ಳೋಕ್ಕೆ ನಮ್ಮ ಅಪ್ಪು ಇಲ್ಲ, ಅದು ಮಿಸ್ ಮಾಡ್ಕೋತಾ ಇದ್ದೆ ಅಪ್ಪುನ. ತುಂಬ ದಿನವೇ ಆಯಿತು ಅದನ್ನು ಓಪನ್ ಮಾಡಿ, ಯಾಕೆಂದರೆ ಗೊಂಬೆ ಇರ್ತಾಳಲ್ಲ, ಗಾಳಿ ಜಾಸ್ತಿ ಅಂದ್ಬಿಟ್ಟು ನಾವು ಜಾಸ್ತಿ ತೆಗಿತಾ ಇಲ್ಲ. ನಾನು ನಿಂತೇ ಇಲ್ಲ, ಕನ್ಸೀವ್ ಆಗಿ ಆಗಿಬಿಟ್ನಲ್ಲ, ಸೊ ಸೇಫ್ಟಿ ಇಲ್ಲ, ಸೇಫ್ಟಿ ಇರಲ್ಲ ಅಂದ್ಬಿಟ್ಟು ನಾನು ನಿಂತ್ಕೊಳ್ಳೋಕೆ ಹೋಗಲಿಲ್ಲ. ಇವಾಗ ಗೊಂಬೆ ಇನ್ನೊಂದು ಸ್ವಲ್ಪ ದೊಡ್ಡೋಳಾದಮೇಲೆ ನಾನು ಅದ್ರ ಮೇಲೆ ನಿಂತ್ಕೊಂಡು ಒಂದು ರೀಲ್ಸ್ ಮಾಡಬೇಕು ಅನ್ನೋ ಆಸೆ ಇದೆ. ಆಸೆ ಪಟ್ಟು ತಗೊಂಡೆ, ಬಟ್ ಒಂದಿನನೂ ನಿಂತ್ಕೊಂಡು ವೀಡಿಯೋನೇ ಮಾಡಿಲ್ಲ. ನೋಡೋಣ ಯಾವಾಗ ಟೈಮ್ ಬರುತ್ತೆ ಅಂತ. ಅವಳು ಆಲೆ ಊ ಅಂತವಳು. ಗೊಂಬೆ ಮುಂದೆ ನೋಡ್ಕೊಂಡು ನೋಡ್ಸಪ್ಪ ಅಣ್ಣ,
ಹ್ಞೂ
ಮುಂದೆ ನೋಡ್ಕೊಂಡು ನೋಡ್ಸಪ್ಪ.
ಭಾರಿ ಪ್ರೋ ಡ್ರೈವರ್ ನಾನು.
ಇಲ್ಲಿ ಚಿನಿ ಈ ಮೂಲೆಯಲ್ಲಿ ತೆಗ್ದಿಲ್ಲ ಅಂದರೆ ಪಕ್ಕ ಇನ್ನೆಲ್ಲೂ ತೆಗ್ದಿಲ್ಲ ಅಂತ ಅರ್ಥ.
ಯಾಮೂರ
ಇವರು ಯಾವಾಗಲೂ ರಜೆ ಮಾಡಲ್ಲ, ಆ ಮೂಲೆಯಲ್ಲಿ ಅವರೆಲ್ಲ ಅವರು.
ಹ್ಞೂ ಪಾಳ್ಯದಲ್ಲಿ
ಹ್ಞೂ ಇವಾಗ ಕರ್ಕೊಂಡು ಹೋಗ್ತಾ ಇರೋದು ಮಟನ್ ತರಕ್ಕೆ ಎಲ್ಲಿಗೆ ಹೇಳಿ? ಕೆ ಜಿ ಕೊಪ್ಪಲ್ಗೆ.
ಕೆ ಜಿ ಕೆ ಜಿ ತರಕ್ಕೆ
ಕೆ ಜಿ ಕೆ ಜಿ ತರಕ್ಕೆ ಮಗ ಬತ್ತವ ನಿಂತ.
ಅರ್ಧ ಕೆ ಜಿ ಮಟನ್ಗೆ.
ಅರ್ಧ ಕೆ ಜಿ ಸಾಕಾ?
ಹ್ಞೂ ಅಪ್ಪು ಏನು ನಾಳೆ ಬರ್ತಾನಂತ ಅವ್ನು ಕನ್ಫರ್ಮ್ ಇಲ್ಲ, ಅವನು ಕನ್ಫರ್ಮ್ ಆಗಿ ಹೇಳಲ್ಲ ಅವರು.
ನಮ್ಮ ಮಮ್ಮಿ ಬರ್ತೀನಿ ಅಂತಾರೆ, ಬರಲ್ಲ ಅಂತಾರೆ.
ನಾವು ಹಂಗಲ್ಲಪ್ಪ, ಎಲ್ಲರೂ ಹೋಗ್ತೀವಿ ಬರ್ತೀವಿ ಅಂದರೆ ಕರೆಕ್ಟಾಗಿ ಹೇಳ್ತೀವಿ, ಇಂಥ ದಿನ ಬರ್ತೀವಿ, ಇಂಥ ದಿನ ಹೋಗ್ತೀವಿ ಅಷ್ಟೇ.
ನಮ್ಮ ಮಮ್ಮಿ ಬಿಜಿ ಬಿಜಿ, ಬರ್ತೀನಿ ಬರಲ್ಲ ಬರ್ತೀನಿ ಬರಲ್ಲ ಅಂತ. ಸೊ ನಾವು ಅಷ್ಟೊಂದು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, because ಜಾಸ್ತಿ ಟ್ರಾವೆಲ್ ಮಾಡೋದು ಬೇಡ ಅವರು ಅಂತ, ಯಾವಾಗಾರು ಬರಲಿ ಅಂದ್ಕೊಂಡು ನಾವು ಸುಮ್ಮನೆ.
ಎಸ್, ಇವಾಗ ಕೆ ಜಿ ಕೊಪ್ಪಲ್ ಹತ್ರ ಬಂದ್ವಿ. ಹೆಂಗಿದ್ರು ಅಲ್ಲೇ ಬಂದಿದ್ದೀವಲ್ಲ ಮಟನ್ ತರೋಕೆ ಅಂದ್ಬಿಟ್ಟು. ಸೊ ಕೃಷ್ಣ ಕಾಂಡಿಮೆಂಟ್ಸಲ್ಲಿ ಒಂದಷ್ಟು ಸ್ನ್ಯಾಕ್ಸ್ ತೊಗೊಳ್ಳೋಣ, ಹೆಂಗಿದ್ರು ಅಪ್ಪನೂ ಬರ್ತಿದ್ದಾನಲ್ಲ ಅಂದ್ಬಿಟ್ಟು. ಅವನಿಗೆ ಬಾದುಷ ಇಷ್ಟ ಆಗುತ್ತೆ ಇಲ್ಲಿದು. ಅಂದರೆ ಸ್ವೀಟ್ ಕಡಿಮೆ ಇರುತ್ತೆ, ಚೆನ್ನಾಗಿರುತ್ತೆ, ಆಯಿಲ್ ಆಯಿಲ್ ಥರ ಜಾಸ್ತಿ ಇರಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ತೊಗೊಂಡು, ಆಮೇಲೆ ಕಡಲೆಕಾಯಿ ಅಂದರೆ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ, ಅದನ್ನು ಒಂದು ಪ್ಯಾಕೆಟೆಲ್ಲ ತೊಗೊಂಡು ಪೂರಿ ತೊಗೊಂಡು ಬಂದ್ವಿ. ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ, ನೀನು ಏನಕ್ಕೆ ತಂದೆ, ನಾನಿಲ್ಲಿ ಕಡಲೆಪುರಿ ತೊಗೊಂಡು ಮನೇಲಿ ನಾನೇ ಮಾಡೋಣ ಅಂತ ಅಂದ್ಕೊಂಡೆ ಅಂದೆ. ಸರಿ ಆಯಿತು, ಇದು ಇರಲಿ, ನೀನು ಅದನ್ನು ಮಾಡುವಂತೆ ಅಂದ್ಬಿಟ್ಟು ನಾನು ಕೂತಿದ್ದೀನಲ್ಲ ಆ ಸೈಡನ್ನೇ ಕಡಲೆಪುರಿದು ಅಂಗಡಿಗಳಿದೆ, ಅಲ್ಲಿ ಕಡಲೆಪುರಿ ಮತ್ತು ಅವಲಕ್ಕಿ ಮಿಕ್ಸ್ಚರ್ ಎಲ್ಲ ಮಾಡಿಡೋಣ. ಸೊ ಮನೇಲಿ ಮಾಡಿರೋದನ್ನ ಒಂದು ಸ್ವಲ್ಪ ತಿಂತಾರೆ, ಜಾಸ್ತಿ ಮಾಡಿಟ್ಬಿಟ್ರೆ ಅಂದ್ಬಿಟ್ಟು ಕಡಲೆಪುರಿ, ಪೇಪರ್ ಅವಲಕ್ಕಿ ಮತ್ತು ಗಟ್ಟಿ ಅವಲಕ್ಕಿ ಎಲ್ಲನೂ ತೊಗೊಂಡು ಒಂದೊಂದು ಒಂದು ಸಲ ಒಂದು ಪೇ ಮಾಡ್ತಾರೆ, ಆಮೇಲೆ ಮತ್ತೆ ನೆನ್ಸ್ಕೋತಾರೆ, ಮತ್ತೆ ತೊಗೋತಾರೆ, ಮಾತಾಡ್ತಾರೆ, ಹಂಗೆ ಮಾಡ್ತಾರೆ. ಅಲ್ಲಿಂದ ಮುಗಿಸ್ಕೊಂಡು ನಾವು ಮಟನ್ ತರೋಕ್ಕೆ ಅಂತ ಬಂದ್ವಿ. ಮಟನ್ ತರೋಕ್ಕೆ ಅಲ್ಲಿ ಪಾರ್ಕಿಂಗ್ ಇರಲ್ಲ, ಮೇನ್ ರೋಡು. ಸೊ ಸೈಡಲ್ಲಿ ಹಾಕಿಬಿಟ್ಟು ಪ್ರಮೋದ್ ಅವ್ರು ಹೋಗಿ ತೊಗೊಂಬಂದರು, ನಾನು ಕಾರಲ್ಲಿ ಕೂತಿದ್ದೆ. ಸೊ ಫೈನಲಿ ಇಷ್ಟೆಲ್ಲ ತೊಗೊಂಡು ನಾವು ಮನೆ ಕಡೆ ಹೊರಟ್ವಿ. ಆಮೇಲೆ ಒಂದು ಸ್ವಲ್ಪ ತರಕಾರಿನ ತೊಗೊಂಡು ಆಮೇಲೆ ಹೊರಟ್ವಿ. ಗೈಸ್, ಇದು ಆನ್ಲೈನಲ್ಲಿ ತರಿಸಿದ್ದು.
ಪ್ಲಾಸ್ಟಿಕ್ ಮಯ.
ಏ ಚೆನ್ನಾಗಿ ಸುಮ್ಮನಿರ್ರಿ. ಗೈಸ್, ಇದ್ರ ಲಿಂಕ್ ಬೇಕು ಅಂದರೆ ಭೂಮಿ ಪಮ್ಮಿ ಜ್ಯುವೆಲ್ಸ್ ಔಟ್ಫಿಟ್ಟಲ್ಲಿದೆ, ಲಿಂಕ್ ಅಂತ ಕಮೆಂಟ್ ಮಾಡಿ ಸಿಗುತ್ತೆ. ನೋಡಿ ಸೊಪ್ಪು, ಈ ವೆಜಿಟೇಬಲ್ಸ್ ಎಲ್ಲ ತಂದಿದ್ದಾರೆ, ಎಲ್ಲನೂ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಇದು ಹಿಂಗಿಟ್ರೆ ಚೆನ್ನಾಗಿ ಕಾಣುತ್ತೆ ಗೈಸ್. ಇವಾಗ ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡಿ.
ಅಂದರೆ ಕವರಲ್ಲಿ ಹಂಗಂಗೆ ಇಟ್ಬಿಡ್ತಿದ್ವಿ ಅಲ್ವಾ, ಸೊ ಅದೆಲ್ಲ ಒಂದು ಸ್ವಲ್ಪ ನೀರಿದ್ದರೆ ಕೊಳ್ತೋಗೋ ಥರ ಎಲ್ಲ ಆಗ್ತಿತ್ತು. ಸೊ ಈ ಬಾಕ್ಸಲ್ಲಿ ಆ ಥರ ಆಗಲ್ಲ. ಸೊ ಕಂಟೈನರ್ಸ್ ಇರೋದ್ರಿಂದ ನಿಮಗೆ ಆರಾಮಾಗಿ ಫಿಲ್ ಆಗುತ್ತೆ.
ಜಸ್ಟ್ ಇದು ನೂರ ಹದಿನೆಂಟು ರೂಪಾಯಿ ನಂಗೆ ರಿಸೀವ್ ಆಗಿದೆ. ನಾಲ್ಕು
ನಾಲ್ಕು ಪ್ಯಾಕ್ ಆಫ್ ಫೋರು ಒನ್ ಏಯ್ಟೀನಾ? One eighteen.
Link ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಇದರ ಲಿಂಕ್ನ. ಸೊ ಜಸ್ಟ್ ಕ್ಲಿಕ್ ಮಾಡಿಬಿಟ್ಟು ನೀವು ಬೈ ಮಾಡ್ಬೋದು. ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ ಟ್ಯಾಗ್ ಮಾಡಿರ್ತೀನಿ. ಪ್ರಮೋದು ನಿನಗೊಮ್ಮೆ ನೋಡ್ಕೊ, ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಟನ್ ಸಾಂಬಾರು ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Love you, bye bye.